ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ನಾನು ಸಿಂಪಲಾಗಿ ಯಾವ ರೀತಿ ಪಲಾವ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮನೆಯಲ್ಲಿ ಇರೋವಂಥ ಪದಾರ್ಥನೇ ಯೂಸ್ ಮಾಡ್ಕೊಂಡು ಯಾವ ರೀತಿ ಮಾಡೋದು ಸಿಂಪಲಾಗಿ ಅಂತ ತೋರಿಸ್ಕೊಡ್ತೀನಿ. ಈ ರೆಸಿಪಿನ ಅಡುಗೆ ಮಾಡೋಕ್ಕೆ ಬರ್ದಿಲ್ದವರು ಟ್ರೈ ಮಾಡ್ಬೋದು, ಯಾಕೆಂದರೆ ಅಷ್ಟು ಟೇಸ್ಟಾಗಿರುತ್ತೆ. ಟ್ರೈ ಮಾಡಿ ಬನ್ನಿ, ವಿಡಿಯೋ ಶುರು ಮಾಡೋಣ. ಫ್ರೆಂಡ್ಸ್, ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಏನು ಮಾಡಬೇಕು ಅಂತ ಗೊತ್ತಲ್ಲ. ಎಸ್, ನೀವು ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಓಕೆನಾ? ಬನ್ನಿ, ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಬೇಕು ಅಂತ ನಿಮಗೆ ತೋರಿಸಿ ಸಿಂಪಲಾಗಿ ತೋರಿಸ್ಕೊಡ್ತೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಬನ್ನಿ. ಈರುಳ್ಳಿ, ಬೆಳ್ಳುಳ್ಳಿ ಇದ್ದರೆ ಶುಂಠಿ ಕೂಡ ಹಾಕ್ಕೊಳ್ಳಿ. ಆ್ಯಂಡ್ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಟೊಮೊಟೊ. ನಾನಿಲ್ಲಿ ಒಬ್ಬರಿಗೆ ಮಾಡ್ತಾಯಿರೋದು, ಸ್ವಲ್ಪ ಕಾಯಿ ಒಬ್ಬರಿಗೆ ಮಾಡ್ತಿರೋದ್ರಿಂದ ಸೊ ಸ್ವಲ್ಪ ಇಂಗ್ರೀಡಿಯೆಂಟ್ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ನೆಕ್ಸ್ಟ್ ಇಲ್ಲಿ ಬಟಾಣಿ ಕಾಳು, ಕಡಲೆಕಾಳು, ಪಟಾಟೊ ತೊಗೊಂಡಿದ್ದೀನಿ. ನಿಮಗೆ ಯಾವ್ದು ಇಷ್ಟನೋ ಅದನ್ನು ತರಕಾರಿ ಎಲ್ಲ ತೊಗೋಬೋದು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕಸ್ತೂರಿ ಮೆಂತ್ಯ ಹಾಕ್ತಾಯಿದ್ದೀನಿ. ಯಾವುದೇ ಥರ ತರಕಾರಿ ಇಲ್ದ ಇಲ್ದಾಗ ನಾವು ಯಾವ ರೀತಿ ಪಲಾವ್ ಮಾಡೋದು ಅನ್ನೋದೇ ಇವತ್ತಿನ ಈ ರೆಸಿಪಿ ಆಗಿದೆ. ಫ್ರೆಂಡ್ಸ್, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಕಾದಿದೆ, ಸ್ವಲ್ಪ ಸಣ್ಣ ಕೊಟ್ಟಿದ್ದೀನಿ ಅಷ್ಟೇ. ಸೊ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕಿ ಚೆನ್ನಾಗಿ ಇಲ್ಲಿ ಫ್ರೈ ಮಾಡಿ. ನಿಮ್ಮ ಹತ್ರ ಪಲಾವ್ ಎಲ್ಲ ಇದ್ದರೆ ಅದು ಕೂಡ ಹಾಕ್ಕೋಬೋದು, ನಮ್ಮ ಮನೇಲಿಂದ ಖಾಲಿಯಾಗಿದೆ. ಸೊ ಬೆಳ್ಳುಳ್ಳಿ ಕೂಡ ಜಜ್ಜಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಪಲಾವ್ ಮಾಡ್ತಿರೋದು ತುಂಬ ಸಿಂಪಲ್, ಬೇಗ ಆಗತ್ತೆ. ಆಫೀಸ್ಗೆ ಹೋಗೋರು ತುಂಬ ಬೇಗ ಮಾಡುವಂತಹ ರೆಸಿಪಿ ಇದಾಗಿದೆ. ಯಾಕೆಂದರೆ ಯಾವುದೇ ಥರ ರುಬ್ತಾ ಇಲ್ಲ. ಇತ್ತೀಚೆಗೆ ನಾನು ರುಬ್ಬಿ ಮಾಡೋದೇ ಒಂಥರ ಟೇಸ್ಟ್ ಡಿಫ್ರೆಂಟಾಗಿ ಬರುತ್ತೆ. ಆ್ಯಂಡ್ ಈ ಥರ ಮಾಡೋದು ಇನ್ನೂ ಡಿಫ್ರೆಂಟಾಗಿ ಬರುತ್ತೆ ಟೇಸ್ಟು. ನನಗೆ ರುಬ್ಬಿ ಮಾಡೋದಕ್ಕಿಂತ ಈ ಥರ ಫ್ರೈ ಮಾಡ್ಕೊಂಡು ಮಾಡೋದೇ ತುಂಬ ಇಷ್ಟ ಆಗುತ್ತೆ. ಸೊ ಡೆಫಿನೆಟ್ಲಿ ನಿಮಗಿದು ಇಷ್ಟ ಆಗುತ್ತೆ, ಟ್ರೈ ಮಾಡಿ. ಯಾವುದೇ ಥರ ಜಾಸ್ತಿ ತರಕಾರಿ ಹಾಕ್ದೆ, ಇದು ಯಾರಿಗೆ ತರಕಾರಿ ಎಲ್ಲ ಇಷ್ಟ ಇಲ್ಲ, ಸೊ ಅಂಥವ್ರು ಇದನ್ನು ಮಾಡಿ. ನಾನು ತರಕಾರಿ ಇಲ್ದೇ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದು, ಆದರೆ ಪಾಪು ಕಾಳು ಮತ್ತು ಆಲೂಗೆಡ್ಡೆ ಕೇಳ್ತಾಳೆ. ಸೊ ಹಾಗಾಗಿ ಫ್ರೆಂಡ್ಸ್, ನೆಕ್ಸ್ಟ್ ನಾನಿಲ್ಲಿ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಅಟ್ಲೀಸ್ಟ್ ಅದು ತಿಂದರೆ ಇದ್ದರೆ ಚೆನ್ನಾಗಿ ತಿಂತಾಳೆ ಅಂತ. ಸೊ ಇಲ್ಲದೆ ಇರುವಾಗ ಯಾವ ರೀತಿ ಮಾಡಿ ಮಾಡ್ತೀವಲ್ವ, ಸೊ ಅದೇ ನಾನು ಆಗಲೇ ಹೇಳ್ದಂಗೆ ಒಂದು ಟೊಮೊಟೊ ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನಾನು ಪಲಾವ್ ಅಂತ ಮಾಡಿದ್ರೆ ನಮ್ಮ ಹಸ್ಬೆಂಡ್ಗೆ ಒಬ್ಬರಿಗೆ ಮಾಡೋದು, ನನಗೆ ಮಾಡಲ್ಲ. ನೆಕ್ಸ್ಟ್ ಇಲ್ಲಿ ಬಟಾಣಿ ಕಾಳು, ಕಡಲೆಕಾಳು, ಆಲೂಗೆಡ್ಡೆ ದಪ್ಪ ದಪ್ಪ ಯಾಕೆ ಹೆಚ್ಚಾಕಿರೋದು ಅಂದರೆ ನಮ್ಮ ಪಾಪುಗೆ ಒಂಥರ ಚೆನ್ನಾಗಿ ಚಿಪ್ಸ್ ಥರ ಸಿಗುತ್ತದು. ಸೊ ಆವಾಗ ಅವಳು ಚೆನ್ನಾಗಿ ತಿಂತಾಳೆ, ಹಾಗಾಗಿ ದಪ್ಪ ದಪ್ಪ ಹೆಚ್ಚಿದ್ದೀನಿ ಅಷ್ಟೇ. ಸೊ ಒಂದು ಸ್ವಲ್ಪ ಕಾಯಿ ಹಾಕ್ಕೊಂಡು ಈಗ ಚೆನ್ನಾಗಿ ಫುಲ್ ಫ್ರೈ ಮಾಡ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ, ತುಂಬ ಸಿಂಪಲ್. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ಲು ನೋಡಿ, ನಿಮಗೆ ಖಂಡಿತ ನಿಜವಾಗ್ಲೂ ಇಷ್ಟ ಆಗುತ್ತೆ. ಆ್ಯಂಡ್ ವೆರಿ ಟೇಸ್ಟಿಯಾಗಿತ್ತು. ನೀವೇ ಹೇಳ್ತೀರ ನನಗೆ, ನಾನು ಯಾವ ರೀತಿ ಟ್ರೈ ಮಾಡಿದ್ದೀನಿ ನೀವು ಅದೇ ಥರ ಟ್ರೈ ಮಾಡಿದ್ರೆ ಡಿಫ್ ಡೆಫಿನೆಟ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ. ಇಲ್ಲಿ ನಾನು ಒಂದು ಚೊಂಬು ನೀರು ಹಾಕ್ತಾಯಿದ್ದೀನಿ, ಫುಲ್ಲು ಫ್ರೈ ಮಾಡ್ಕೊಂಡು.
ನೆಕ್ಸ್ಟ್ ಇಲ್ಲಿ ಪಲಾವ್ ಪೌಡರ್ ಅಂಗಡಿಯಲ್ಲಿ ಸಿಗುತ್ತೆ. ಸೊ ಅದನ್ನು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಒಬ್ರಿಗೆ ಮಾಡೋದ್ರಿಂದ ಜಾಸ್ತಿ ಹಾಕೋ ನೆಸೆಸಿಟಿ ಇಲ್ಲ, ಸ್ವಲ್ಪ ಹಾಕಿದ್ರೆ ಸಾಕು, ಒಂದೆರಡು ಸ್ಪೂನಷ್ಟು. ಸೊ ನೋಡಿ, ಈಗ ಇದನ್ನೆಲ್ಲ ಹಾಕ್ಬಿಟ್ಟು ಈಗ ನಾನೇನು ಮಾಡ್ತೀನಿ ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ ನೀವೀಗ. ಫ್ರೆಂಡ್ಸ್, ನೆಕ್ಸ್ಟ್ ಇದನ್ನು ಮರ್ತ್ಬಿಟ್ಟಿದ್ದೆ, ಅರಿಶಿನ ಪುಡಿ, ಪೆಪ್ಪರ್ ಪುಡಿ. ಇದು ಮೆಣಸಿನ ಪುಡಿ ಹಾಕಿದ್ರೆ ಒಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ, ಬೇಕಾದ್ರೆ ನೀವು ಟ್ರೈ ಮಾಡಿ. ನೆಕ್ಸ್ಟ್ ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಇಷ್ಟನ್ನು ಹಾಕಿ ಚೆನ್ನಾಗಿ ತಿವ್ರಿ ತಿರುವ್ರಿ ಅಂತ ಹೇಳ್ತೀನಿ. ಫುಲ್ಲು ಫುಲ್ಲು ನೀಟಾಗೆಲ್ಲ ಆಗಬೇಕಲ್ಲ, ಸೊ ಹಾಗಾಗಿ ಫ್ರೆಂಡ್ಸ್ ಈಗ ನಾನೇನು ಮಾಡ್ತೀನಿ ಅಂದರೆ ಒಂದು ಲೋಟ ಅಕ್ಕಿ ತಗೊತೀನಿ. ಒಂದು ಚೊಂಬು ನೀರಿಗೆ ಒಂದು ಲೋಟ ಅಕ್ಕಿ ತಗೋತೀನಿ. ಚೆನ್ನಾಗಿ ಇಲ್ಲಿ ಕುದೀತಾ ಇದೆ, ನೋಡ್ತಾ ಇರ್ಬೋದು ಎಷ್ಟು ಕುದೀತಾ ಇದೆ ಅಂದರೆ ಇಷ್ಟು ಅಕ್ಕಿ ತಗೊಂಡಿದ್ದೀನಿ. ಇದು ಸೋನಾ ಮಸೂರಿ ಅಕ್ಕಿನೇ. ಇನ್ನೊಂದು ಸಲ ನಾನು ಮಾಮೂಲಿ ಸೊಸೈಟಿ ಅಕ್ಕಿಯಲ್ಲಿ ಯಾವ ರೀತಿ ಪಲಾವ್ ಮಾಡೋದು ಅಂತ ಕೂಡ ತೋರಿಸ್ತೀನಿ. ಸೊ ಇದು ಸೋನಾ ಮಸೂರಿ ಅಕ್ಕಿ ಆಗಿದೆ. ಸೊ ಈಗ ಇದನ್ನು ಚೆನ್ನಾಗಿ ವಾಶ್ ಮಾಡ್ತೀನಿ. ಸೊ ವಾಶ್ ಮಾಡ್ಕೊಂಡು ನಾನು ಕುದೀತಾ ಇರೋ ಅಂಥದ್ದಕ್ಕೆ ಹಾಕಬೇಕು. ಕುದೀತಾ ಇರ್ಬೇಕಾದ್ರೆ ಹಾಕಿ ಫ್ರೆಂಡ್ಸ್, ಫಸ್ಟೇ ಹಾಕಬೇಡಿ ಅಂತ ಹೇಳ್ತೀನಿ. ಈಗ ಇಷ್ಟನ್ನು ಚೆನ್ನಾಗಿ ಮುಚ್ಚಿ ಎರಡು ವಿಷಲ್ ಕೂಗಿಸ್ತೀನಿ ನಾನು. ತುಂಬಾ ಟೇಸ್ಟಿಯಾಗಿತ್ತು ಸೀರಿಯಸ್ಲಿ. ನೋಡಿ ಈಗ ಫುಲ್ ರೆಡಿಯಾಗಿದೆ. ನಮ್ಮ ಪಾಪು ನಾನು ತುಂಬ ಇಷ್ಟಪಡ್ತೀನಿ, ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye friends, love you all, thank you so much. ಹೇಗಿತ್ತು ಅಂತ ಕಮೆಂಟ್ ಮಾಡಿ. Love you, thank you.